Hi everyone, welcome back to my YouTube channel. So ಈ ಒಂದು ಉರಿ ಬಿಸಿಲಲ್ಲಿ ತಂಪಾಗಿ ಏನಾದರೂ ಸಿಕ್ಕರೆ ಸಾಕು ಅನ್ನೋ ಥರ ಆಗೋಗಿದೆ. ಸೊ ಕಾರಣ ಇಷ್ಟೇ, ಉಷ್ಣತೆ ಜಾಸ್ತಿ ಆಗ್ತಾ ಇರೋದ್ರಿಂದ ಈ ಎಲ್ಲ ತೊಂದರೆಗಳು ಕೂಡ ಕಂಡು ಬರ್ತಾ ಇದೆ. ಹಾಗಿರುವಾಗ ಈ ಒಂದು ಉರಿ ಬಿಸಿಲಿಂದ ನಾವು ತಪ್ಪಿಸ್ಕೊಬೇಕು ಅಂತಂದರೆ ಯಾವುದಾದ್ರೂ ಒಂದು ಒಳ್ಳೆ ಹಣ್ಣು ಬೇಕೇ ಬೇಕು ಅಲ್ವಾ? ಆ ಹಣ್ಣು ಆರೋಗ್ಯಕರವಾಗಿಯೂ ಇರಬೇಕು, ಹಾಗೆ ನಮ್ಮ ದೇಹದ ಉಷ್ಣತೆ ಕೂಡ ಕಮ್ಮಿ ಮಾಡೋ ಹಾಗಿರಬೇಕು, ಜೊತೆಗೆ ತಂಪು ತಂಪಾಗಿ ಕೂಲಾಗಿರಬೇಕು ಅಂತ ಬಯಸೋದು ಏನು ತಪ್ಪಿಲ್ಲ. ಹಾಗಾದರೆ ನಾನು ಇವತ್ತು ಯಾವೊಂದು ಹಣ್ಣಿನ ಬಗ್ಗೆ ಈ ಒಂದು ಮಾಹಿತಿ ಕೊಡ್ತಾ ಇದ್ದೀನಿ ಅಂತ ಅಂದ್ಕೊಂಡಿದ್ದೀರಾ? ಖಂಡಿತವಾಗ್ಲೂ ನಿಜ. ನಾನು ಇವತ್ತು ಮಾಹಿತಿ ಕೊಡ್ತಾ ಇರುವಂತಹ ವಿಚಾರ ಏನಪ್ಪ ಅಂದರೆ ಕರ್ಬೂಜ ಹಣ್ಣಿನ ಬಗ್ಗೆ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಇದು ಆರೋಗ್ಯಕರವಾಗಿ ಸಿಕ್ಕಾಪಟ್ಟೆ ಇದು ಕೆಲಸ ಮಾಡುತ್ತೆ. ಹಾಗೆ ಇದರ ಜೊತೆಗೆ ಈ ಒಂದು ಉರಿ ಬಿಸಿಲಲ್ಲಿ ತಂಪಾಗಿ ಕೂಲ್ ಕೂಲಾಗಿ ಜ್ಯೂಸ್ನ ಕೂಡ ಮಾಡ್ಕೊಂಡು ಕುಡಿಬೋದು. ಇದು ಕುಡಿಯೋದ್ರಿಂದ ಕೇವಲ ಬೇಸಿಗೆಯಲ್ಲಿ ಮಾತ್ರ ಇದು ಯೂಸ್ ಆಗತ್ತಾ ಅಂದರೆ ತಪ್ಪು ಕಲ್ಪನೆ. ಇದು ಯಾವ ಸಮ್ಮರ್ ಸಮ್ಮರ್ ಸೀಸನ್ ಆಗಿರ್ಬೋದು, ಹಾಗೆಯೇ ವಿಂಟರ್ ಸೀಸನ್ ಆಗಿರ್ಬೋದು, ಹಾಗೆ ರೈನಿ ಸೀಸನ್ ಆಗಿರ್ಬೋದು, ಯಾವುದೇ ಸೀಸನ್ ಆಗಲಿ ಈ ಒಂದು ಹಣ್ಣನ್ನು ತಿನ್ಬೋದು, ಹಾಗೆ ಜ್ಯೂಸ್ ಕೂಡ ಮಾಡ್ಬೋದು. ಇದನ್ನು ತಿನ್ನೋದ್ರಿಂದ ಅಥವಾ ಕುಡಿಯೋದ್ರಿಂದ ಏನೆಲ್ಲ ಲಾಭಗಳು ಇದೆ ಅಂತ ಅಂದರೆ ಖಂಡಿತವಾಗ್ಲೂ ಅದರ ಬಗ್ಗೆ ನಾನು ಮಾಹಿತಿ ಕೊಡ್ತೀನಿ. ಕರ್ಬೂಜ ಹಣ್ಣನ್ನು ತಿನ್ನೋದ್ರಿಂದ ಜೀರ್ಣಕ್ರಿಯೆಯಲ್ಲಿ ಚೆನ್ನಾಗಿ ವರ್ಕ್ ಮಾಡತ್ತೆ. ಅಂದರೆ ಕೆಲವರಿಗೆ ತಿಂದಂತಹ ಫುಡ್ ಏನಿರುತ್ತೋ ಅದು ಡೈಜೆಷನ್ ಆಗೋದಿಲ್ಲ. ಅಂಥ ಸಮಯದಲ್ಲಿ ಏನಾಗುತ್ತೆ, ಸುಮ್ಮನೆ ಆ್ಯಸಿಡಿಟಿ ಆಗುತ್ತೆ, ಬೊಜ್ಜು ಬರುತ್ತೆ. ಸೊ ಇದರಿಂದ ಇಲ್ಲದೆ ಇರೋ ಪ್ರಾಬ್ಲಮ್ ಎಲ್ಲ ಸ್ಟಾರ್ಟ್ ಆಗುತ್ತೆ. ಅದೆಲ್ಲ ಕಮ್ಮಿ ಮಾಡಬೇಕು ಅಂದರೆ ಕರ್ಬೂಜ ಹಣ್ಣನ್ನು ತಿನ್ನೋದ್ರಿಂದ ಇಲ್ಲ ಕರ್ಬೂಜ ಹಣ್ಣಿನ ಜ್ಯೂಸನ್ನು ಕುಡಿಯೋದ್ರಿಂದ ನೀವು ಈ ಒಂದು ಆ್ಯಸಿಡಿಟಿ ಪ್ರಾಬ್ಲಮ್ನ ಕ್ಲಿಯರ್ ಮಾಡ್ಕೊಬೋದು. ಹಾಗೆಯೇ ಹೊಟ್ಟೆ ಉಬ್ಬರ ಅಂತ ಹೇಳ್ತೀವಲ್ಲ, ಹೊಟ್ಟೆ ಉಬ್ಸೋದು ಅಂತೇಳಿ, ಅದನ್ನು ಕಮ್ಮಿ ಮಾಡ್ಕೊಬೋದು. ಹಾಗೆ ಡೈಜೆಷನಲ್ಲೂ ಕೂಡ ಸಿಕ್ಕಾಪಟ್ಟೆ ವರ್ಕ್ ಮಾಡುತ್ತೆ. ಕರ್ಬೂಜ ಹಣ್ಣಿನ ಇನ್ನೊಂದು ದೊಡ್ಡ ವಿಶೇಷತೆ ಏನಪ್ಪ ಅಂತಂದರೆ, ಶ್ರೀರಾಮನವಮಿ ಹಬ್ಬ ಬಂದಾಕ್ಷಣ ಎಲ್ಲರ ಮನೆಯಲ್ಲೂ ಸಾಮಾನ್ಯವಾಗಿ ಮಾಡುವಂತಹ ಜ್ಯೂಸ್ ಯಾವುದು ಅಂದರೆ ಅದೇ ಕರ್ಬೂಜ ಹಣ್ಣಿನ ಜ್ಯೂಸ್. ಈ ಒಂದು ಜ್ಯೂಸ್ ಸಿಹಿಯಾಗಿ ಹಾಗೆ ತುಂಬ ಕೂಲಾಗಿ ಇರುವಂತಹ ಒಂದು ಹಣ್ಣಾಗಿದೆ. ಈ ಈ ಒಂದು ಹಣ್ಣಿನ ಜ್ಯೂಸ್ನ ಅಂತಹ ಟೈಮಲ್ಲಿ ಮಾಡೇ ಮಾಡ್ತಾರೆ ಎಲ್ಲರ ಮನೆಯಲ್ಲಿ. ಕರ್ಬೂಜ ಹಣ್ಣನ್ನು ಯಾಕೆ ಬೇಸಿಗೆಗಾಲದಲ್ಲೇ ಪಕ್ಕಾ ಸಜೆಸ್ಟ್ ಮಾಡ್ತಾರೆ ಅಂತಂದರೆ, ಸೊ ಈ ಒಂದು ಹಣ್ಣಿನಲ್ಲಿ ನೀರಿನ ಅಂಶ ಜಾಸ್ತಿ ಇರೋದ್ರಿಂದ ಬೇಸಿಗೆಯಲ್ಲಿ ಈ ಒಂದು ಹಣ್ಣನ್ನು ತಿನ್ನೋದ್ರಿಂದ ಅಥವಾ ಜ್ಯೂಸ್ ಮಾಡ್ಕೊಂಡು ಕುಡಿಯೋದ್ರಿಂದ ದೇಹದಲ್ಲಿ ಇರುವಂತಹ ಉಷ್ಣತೆ ಕ್ರಮೇಣವಾಗಿ ಕಮ್ಮಿ ಆಗುತ್ತೆ. ಹಾಗೆ ದೇಹದಲ್ಲಿ ನೀರಿನ ಅಂಶ ಜಾಸ್ತಿ ಆಗುತ್ತೆ. ಯಾವಾಗಲೂ ನಮ್ಮ ದೇಹನ ನೀರಿನ ಅಂಶದಿಂದನೇ ಕೂಡಿರಬೇಕು. ಯಾಕಂದರೆ ಮನುಷ್ಯನ ದೇಹ ಎಷ್ಟು ನೀರಿನ ಅಂಶದಿಂದ ಹೊಂದಿರುತ್ತೋ ಅಷ್ಟು ಆ ಒಂದು ದೇಹ ಕೂಲಾಗಿರುತ್ತೆ. ಹಾಗೆ ದೇಹದಲ್ಲಿ ಇರುವಂತಹ ಉಷ್ಣತೆಯನ್ನು ಕೂಡ ಕಮ್ಮಿ ಮಾಡ್ಕೊಬಹುದು.
ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ ಅಂದರೆ ಚಿಕ್ಕ ವಯಸ್ಸಲ್ಲಿ ತುಂಬ ಜನರಿಗೆ ಬಿ ಪಿ ಬರ್ತಾ ಇದೆ. ಕಾರಣ ಇಷ್ಟೇ, ಸಿಕ್ಕಾಪಟ್ಟೆ ಥಿಂಕ್ ಮಾಡೋದಾಗಿರ್ಬೋದು, ಫಾಸ್ಟ್ ಫುಡ್ ತಿನ್ನೋದಾಗಿರ್ಬೋದು, ಹಾಗೆಯೇ ಜಂಕ್ ಫುಡ್ ತಿನ್ನೋದಾಗಿರ್ಬೋದು, ಹಾಗೆ ವರ್ಕ್ ಪ್ರೆಷರ್ ಇರ್ಬೋದು, ಸಿಕ್ಕಾಪಟ್ಟೆ ಥಿಂಕ್ ಮಾಡೋದು, ಟೆನ್ಷನ್ ತೊಗೊಳೋದು. ಈ ಎಲ್ಲ ಕಾರಣಗಳಿಂದ ಏನಾಗಿದೆ ಅಂದರೆ ಬಿ ಪಿ ಅನ್ನೋ ಕಾಯಿಲೆ ಅಟ್ಯಾಕ್ ಆಗಿದೆ. ಬಿ ಪಿ ಬಂದಾಕ್ಷಣ ಏನು ಮಾಡ್ತಾರೆ, ಹಾಸ್ಪಿಟಲ್ಗೆ ಹೋಗ್ತಾರೆ, ಡಾಕ್ಟ್ರು ಸಜೆಸ್ಟ್ ತೊಗೊತಾರೆ, ಹಾಗೆಯೇ ಬಿ ಪಿ ಟ್ಯಾಬ್ಲೆಟ್ ಹಾಕ್ಸ್ಕೊತಾರೆ. ಇದು ಬಿ ಪಿ ಟ್ಯಾಬ್ಲೆಟ್ ಡೈರೆಕ್ಟಾಗಿ ರಕ್ತದ ಒಳಗೆ ಹೋಗೋದ್ರಿಂದ ಅದೇನಾಗುತ್ತೆ, ಲೈಫ್ ಟೈಮ್ ತಿನ್ನಬೇಕಾಗತ್ತೆ, ಒಂದಿನ ಕೂಡ ಸ್ಕಿಪ್ ಮಾಡೋ ಹಾಗಿಲ್ಲ. ಸೊ ಅಂಥವ್ರು ಏನು ಮಾಡಬೇಕು, ಸ್ವಲ್ಪ ಟೆನ್ಷನ್ ಆಗ್ತಿದೆ, ನನಗೆ ಬಿ ಪಿ ಬರುವಂತಹ ಚಾನ್ಸ್ ಇದೆ ಅಂತ ಅಂದ್ಕೊಂಡವರು ಈ ಒಂದು ಕರ್ಬೂಜದ ಹಣ್ಣನ್ನು ಜ್ಯೂಸ್ ಆಗಿರ್ಬೋದು ಅಥವಾ ಹಣ್ಣನ್ನು ಡೈರೆಕ್ಟಾಗಿ ತಿನ್ನೋದಾಗಿರ್ಬೋದು, ಈ ಥರ ಮಾಡೋದ್ರಿಂದ ಬಿ ಪಿ ಬರುವಂತಹ ಚಾನ್ಸಸ್ ಇದ್ರೂ ಕೂಡ ಕಮ್ಮಿ ಮಾಡ್ಕೊಬೋದು. ಹೇಗೆ ಈ ಒಂದು ಹಣ್ಣಿಂದ ಬಿ ಪಿ ಬರದೇ ಇರೋ ಹಾಗೆ ಮಾಡ್ಕೊಬೋದಾ ಅಂತಂದರೆ ಹೌದು, ಖಂಡಿತವಾಗ್ಲೂ ಮಾಡ್ಕೊಬೋದು. ಇದರಲ್ಲಿ ಫೈಬರ್ ಮತ್ತು ಪೊಟ್ಯಾಷಿಯಂ ಇರೋದ್ರಿಂದ ರಕ್ತದೊತ್ತಡ, ನಾವೇನು ಬಿ ಪಿ ಅಂತೀಯೋ ಅದನ್ನು ಖಂಡಿತವಾಗ್ಲೂ ಕಮ್ಮಿ ಮಾಡ್ಕೊಬಹುದು. ಅಂತಹ ಒಂದು ಪವರ್ ಈ ಒಂದು ಕರ್ಬೂಜ ಹಣ್ಣಲ್ಲಿದೆ. ಇನ್ನೊಂದು ದೊಡ್ಡ ಸಮಸ್ಯೆ ಏನಪ್ಪ ಅಂತಂದರೆ ಸುಮಾರು ಜನರಲ್ಲಿ ಕಂಡು ಬರುವಂತಹ ಸಮಸ್ಯೆ ಏನು ಅಂದರೆ ಮೋಷನ್ ಕ್ಲಿಯರ್ ಆಗ್ತಾ ಇರೋಲ್ಲ. ಸೊ ಮೋಷನ್ ಯಾಕೆ ಕ್ಲಿಯರ್ ಆಗಲ್ಲ ಅಂದರೆ ತಿಂದಂತಹ ಆಹಾರ ಜೀರ್ಣ ಆಗಲ್ಲ ಅಂತ ಅಂದಾಗ ಮಾತ್ರ ಮೋಷನ್ ಕ್ಲಿಯರ್ ಆಗಲ್ಲ. ಸೊ ಅಂಥವ್ರು ಏನು ಮಾಡಬೇಕು ಅಂತಂದರೆ ಈ ಒಂದು ಹಣ್ಣನ್ನು ಒಂದು ಟೂ ಡೇಸಿಗೆ ಒಂದು ಸಲ ಕರ್ಬೂಜ ಹಣ್ಣನ್ನು ತಿನ್ನೋದ್ರಿಂದ ಅಥವಾ ಜ್ಯೂಸ್ ಕುಡಿಯೋದ್ರಿಂದ ಸೊ ಆ ಥರದ ಒಂದು ಪ್ರಾಬ್ಲಮ್ ಏನಿರುತ್ತೋ, ಮಲಬದ್ಧತೆ ಅಂತ ನಾವೇನಂತೀವೋ ಅದನ್ನು ಕಂಪ್ಲೀಟಾಗಿ ಕ್ಲಿಯರ್ ಮಾಡ್ಕೊಬಹುದು. ಈ ಹಣ್ಣನ್ನು ಪೀಸ್ ಮಾಡಿ ಅದಕ್ಕೆ ಸ್ವಲ್ಪ ಶುಗರ್ನ ಆ್ಯಡ್ ಮಾಡಿ ಕೂಡ ತಿನ್ಬೋದು. ಇಲ್ಲ ಶುಗರ್ ಬೇಡ, ನಾವು ಸ್ಕಿಪ್ ಮಾಡ್ತೀವಿ ಅಂತಂದರೆ ಇದಕ್ಕೆ ಬೇಕಾದರೆ ಸ್ವಲ್ಪ ಉಪ್ಪಾಗಿರ್ಬೋದು, ಇಲ್ಲ ಖಾರದ ಪೌಡರು, ಉಪ್ಪು ಮಿಕ್ಸ್ ಈ ಥರ ಏನಿರುತ್ತೋ ಅದನ್ನು ಹಾಕ್ಕೊಂಡು ತಿಂದ್ರೂ ಕೂಡ ಒಂದು ಒಳ್ಳೆ ಟೇಸ್ಟ್ನ ಕೊಡುತ್ತೆ. ಕರ್ಬೂಜ ಹಣ್ಣು ಇಷ್ಟೆಲ್ಲ ತೊಂದರೆಗಳನ್ನು ಹೋಗ್ಸತ್ತಾ, ಸೊ ಅದರಲ್ಲಿ ಏನು ಅಂಥದ್ದಿದೆ ಅಂತ ಕೇಳಿದರೆ ಖಂಡಿತವಾಗ್ಲೂ ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ ನಾನು. ಕರ್ಬೂಜ ಹಣ್ಣಿನಲ್ಲಿ ಶೇಕಡ ತೊಂಬತ್ತು ಪರ್ಸೆಂಟಷ್ಟು ನೀರಿನಂಶನೇ ಇರೋದ್ರಿಂದ ಅದೇನು ಮಾಡುತ್ತೆ, ದೇಹದಲ್ಲಿ ಇರುವಂತಹ ಉಷ್ಣತೆನ ಹೊರಹಾಕಿ ಇದು ನೀರಿನ ಅಂಶನ ಅಲ್ಲಿ ಸ್ಟೋರ್ ಮಾಡುತ್ತೆ. ಸೊ ಹಾಗಾಗಿ ಏನು ಅಂದರೆ ಈ ಎಲ್ಲ ತೊಂದರೆಗಳನ್ನು ನಿವಾರಣೆ ಮಾಡೋದ್ರಲ್ಲಿ ಕರ್ಬೂಜ ಹಣ್ಣು ನಂಬರ್ ಒನ್. ವಾರದಲ್ಲಿ ಎರಡರಿಂದ ಮೂರು ಸರಿ ಕರ್ಬೂಜ ಹಣ್ಣನ್ನು ತಿನ್ನೋದ್ರಿಂದ ಸುಮಾರಷ್ಟು ಲಾಭಗಳು ನಾವು ಪಡೆದುಕೊಳ್ಬೋದು. ಜೊತೆಗೆ ಇದನ್ನು ಬ್ಯೂಟಿ ಮೇಂಟೈನ್ಗೂ ಕೂಡ ಇದನ್ನು ಯೂಸ್ ಮಾಡ್ತಾರೆ, ಅಂದರೆ ಈ ಹಣ್ಣನ್ನು ತಿಂತಾರೆ. ಹೇಗೆ ಅಂತಂದರೆ ನಾನು ಹೇಳಿದೆ ಈಗಾಗಲೇ, ವಾರದಲ್ಲಿ ಒಂದು ಎರಡು ಮೂರು ಸರಿ ಈ ಒಂದು ಕರ್ಬೂಜ ಹಣ್ಣನ್ನು ತಿನ್ನೋದ್ರಿಂದ ಏನಾಗುತ್ತೆ ಅಂತಂದರೆ ಚರ್ಮದಲ್ಲಿ ಇರೋವಂತಹ ಮೊಡವೆ ಆಗಿರ್ಬೋದು, ಹಾಗೆಯೇ ಒಂದು ಡಾಟ್ ಸ್ಪಾಟ್ ಆಗಿರ್ಬೋದು, ಹಾಗೆ ಸುಕ್ಕು ಕಟ್ಟಿರುವಂತಹ ಚರ್ಮ ಆಗಿರ್ಬೋದು, ಅದನ್ನೆಲ್ಲ ಡೇ ಬೈ ಡೇ ಈ ಒಂದು ಹಣ್ಣು ತಿನ್ನೋದ್ರಿಂದ ಕಮ್ಮಿ ಆಗ್ತಾ ಹೋಗುತ್ತೆ. ವಾರದಲ್ಲಿ ಎರಡರಿಂದ ಮೂರು ಸರಿ ಕರ್ಬೂಜ ಹಣ್ಣನ್ನು ತಿನ್ನೋದನ್ನು ಅಭ್ಯಾಸ ಮಾಡ್ಕೊಳ್ಳಿ ಅಂತ ಇನ್ನೊಂದು ಕಾರಣ ಇದೆ ಹೇಳಲಿಕ್ಕೆ. ಏನಪ್ಪ ಅಂತಂದರೆ ಇದು ದೇಹದ ಇಳಿಕೆ, ಅಂದರೆ ಏನು ದೇಹದಲ್ಲಿ ಕೊಲೆಸ್ಟ್ರಾಲ್ ಇರುತ್ತೋ ಅದನ್ನು ಕಮ್ಮಿ ಮಾಡ್ತಾ ಹೋಗುತ್ತೆ. ಹಾಗೆ ವೆಯ್ಟ್ ಲಾಸ್ ಮಾಡ್ಕೊಳೋದ್ರು ಕೂಡ ಹೆಲ್ಪ್ ಮಾಡುತ್ತೆ. ಎಲ್ಲ ಹಣ್ಣುಗಳು ಕೂಡ ವೆಯ್ಟ್ ಲಾಸ್ ಮಾಡೋದ್ರಲ್ಲಿ ಸಿಕ್ಕಾಪಟ್ಟೆ ಕೆಲಸ ಮಾಡುತ್ತೆ. ಹಾಗೆಯೇ ಕರ್ಬೂಜ ಹಣ್ಣು ಕೂಡ ದೇಹದಲ್ಲಿ ಇರುವಂತಹ ಕೊಲೆಸ್ಟ್ರಾಲ್ನ ತೆಗೆದು ಹಾಕೋಕ್ಕೆ ತುಂಬ ಸಹಾಯ ಮಾಡುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಹಣ್ಣುಗಳಲ್ಲಿ ಎಷ್ಟು ಮಹತ್ವ ಹೊಂದಿದೆ ಅಂತ ಹೇಳಿ.
ನೋಡಿದ್ರಲ್ಲ ಫ್ರೆಂಡ್ಸ್, ಬೇಸಿಗೆಗಾಲದಲ್ಲಿ ಈ ಒಂದು ಕರ್ಬೂಜದ ಹಣ್ಣನ್ನು ತಿನ್ನೋದ್ರಿಂದ ಎಷ್ಟೆಲ್ಲ ಲಾಭಗಳಿದೆ ಅಂತ. ಹಾಗಿದ್ರೆ ಲೇಟ್ ಮಾಡದೆ ತಿನ್ನಲಿಕ್ಕೆ ಸ್ಟಾರ್ಟ್ ಮಾಡಿ ಈ ಒಂದು ಹಣ್ಣನ್ನು. ದೇಹದಲ್ಲಿ ಇರುವಂತಹ ಉಷ್ಣತೆಯನ್ನು ಹೊರಹಾಕಿ ದೇಹನ ತಂಪಾಗಿಟ್ಕೊಂಡು ಆರೋಗ್ಯಕರವಾಗಿರಬೇಕು ಅಂದರೆ ಈ ಒಂದು ಕರ್ಬೂಜದ ಹಣ್ಣನ್ನು ತಿನ್ನೋದನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಸೊ ಈ ಒಂದು ಮಾಹಿತಿ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಇದುವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದಿರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. Thank you.